ಇಸ್ಕೊಂಡು ಜೀವನ ನಡೆಸ್ತಾ ಇದೀವಿ ಅಂದಾಗ ಅದ್ ಪರ್ಯಾಯವಾಗಿ ನಾವು ಬದಲಿ ವ್ಯವಸ್ಥೆ ಹುಡುಕೊಳ್ಳೇಬೇಕು. ಯಾಕೆಂತಂದ್ರೆ ನಮ್ಮ ಬಾಬಾ ಸಾಹೇಬ್ರ ಚಿಂತನೆಗಳು ಬೇರೆ ಬೇರೆ ತರ ಇರ್ತಾ ಇತ್ತು. ನಮ್ಮೂರಿಗೋಸ್ಕರ, ಸಮಾಜಕ್ಕೋಸ್ಕರ, ಸಮುದಾಯಕ್ಕೋಸ್ಕರ ಹೊಸ ಹೊಸ ಚಿಂತನೆಗಳನ್ನ ಮಾಡಿ ಯೋಜನೆಗಳನ್ನ ರೂಪಿಸೋ ತರದಲ್ಲಿ ನಾವು ಸಂವಿಧಾನನ ರೂಪಿಸ್ಕೊಟ್ಟಾಗ ನಮ್ಮ ಚಿಂತನೆಗಳು ಕೂಡ ಒಂದೇ ನಿಟ್ಟಿನಲ್ಲಿ ಇರ್ಕೂಡ್ದು. ಒಂದೊಂದು ರೀತಿಯಲ್ಲಿ ಒಂದೊಂದು ರೀತಿಯಲ್ಲಿ ಬದಲಾವಣೆಗಳನ್ನ ತರೋ ರೀತಿಯಲ್ಲಿ ನಮ್ಮ ಚಿಂತನೆಗಳು ಇರಬೇಕು. ಹಾಗಾಗಿ ನಮ್ಮಲ್ಲಿ ಈ ಮಂತಲ್ಲಿ ನಾವು ಒಂದು 3 ರೀತಿಯ ಅಪ್ಲಿಕೇಶನ್ಸ್ಗಳು ಈ ಆಫೀಸಲ್ಲಿ ಸಿಗ್ತದೆ. ನೀವು ನಿಮಗಿರ್ಬೋದು, ನಿಮ್ಮ ಅಕ್ಕಪಕ್ಕದಲ್ಲಿ ಇರ್ಬೋದು, ಆ ಥರದವ್ರನ್ನೆಲ್ಲ ವಿದ್ಯಾವಂತರು, ಹೆಣ್ಮಕ್ಳು, ಗಂಡು ಮಕ್ಳು ಎಲ್ಲರನ್ನು ಗುರುತಿಸಿ ಇಲ್ಲಿಗೆ ತಂದು ಕೊಟ್ರಿ ಅಂದ್ರೆ ಆ ಅಪ್ಲಿಕೇಶನ್ಸ್ಗಳು ನಿಮ್ಮಲ್ಲಿ ಇಲ್ಲಿ ಬಂತು ಅಂದ್ರೆ ನಾವು ಅದನ್ನ ಡೈರೆಕ್ಟ್ ಆಗಿ ನಾವು ಕಾಂಪ್ಯೂಟರ್ ಸೆಂಟರ್ಗೆ ತಲುಪಿಸಿ ಫ್ರೀಯಾಗಿ ಅವ್ರಿಗೆ ತರಬೇತಿಗಳನ್ನು ಕೊಡ್ಸೋಣ. ತರಬೇತಿ ಆದ ನಂತರ ಅವರಿಗೆ ಆ ಇಲಾಖೆಯಿಂದ ಸರ್ಟಿಫಿಕೇಟ್ ಸಿಗ್ತದೆ. ಅದ್ರ ಮೇಲೆ ಅವರು ಏನ್ ಮಾಡ್ತಾರೆ ಅನ್ನೋದ್ರ ಮೇಲೆ ಅವ್ರಿಗೆ ಇದು ಮಾಡ್ಬಿಟ್ಟು ಅವ್ರನ್ನ ಸ್ವಂತ ಉದ್ಯೋಗ ರೂಢಿಸ್ಕೊಳ್ಳಿಕ್ಕೆ ಬ್ಯಾಂಕ್ ಸಹಕಾರ ತಗೊಂಡು, ಸಹಾಯ ತಗೊಂಡ್ಬಿಟ್ಟು ಅವ್ರಿಗೆ ಸ್ವಂತ ಉದ್ಯೋಗ ಮಾಡ್ಕೊಂಡು, ಇವಾಗ ಒಬ್ರು ನೀವ್ ಯಾರೋ ಟಿವಿ ರಿಪೇರಿ ಇದನ್ನ ಕಲ್ತಿರ್ತೀರಾ, ಒಬ್ರು ಮೊಬೈಲ್ ರಿಪೇರಿ ಮಾಡೋದನ್ನ ಕಲ್ತಿರ್ತೀರಾ, ಈ ತರದಲ್ಲಿ ಸರ್ಕಾರದ ಬ್ಯಾಂಕ್ ಸಹಕಾರನ ತಗೊಂಡ್ಬಿಟ್ಟು ಅವರು ಒಬ್ಬೊಬ್ರು ಒಂದೊಂದು ಅಂಗಡಿಗಳನ್ನ ಮಾಡ್ಕೊಂಡು ಬದುಕೋದಕ್ಕೆ, ಕೂತಿರೋ ಜಾಗದಲ್ಲಿ ಅವ್ರು ದುಡಿಮೆ ಮಾಡ್ಕೊಂಡು ಬದುಕೋದಕ್ಕೆ ನಮ್ಮ ಸಂಘಟನೆಯಿಂದ ಎಷ್ಟು ಸಾಧ್ಯನೋ ಅಷ್ಟು ಸಪೋರ್ಟ್ ಮಾಡ್ಬೇಕು ಅನ್ನೋದು ಒಂದು ನಮ್ಮೆಲ್ಲರ. ಮತ್ತೆ ಒಂದೇ ಸಲ ನಾವು ಎಲ್ಲದನ್ನು ತುಂಬಿಸೋದು ಬೇಡ ಅಂತ ಈ ಮಂತ್ ಅಲ್ಲಿ ಆ 3 ಅಪ್ಲಿಕೇಶನ್ಸ್ ನಾವು ರೆಡಿ ಮಾಡಿ ಕೊಟ್ಟಿದೀವಿ. ಅದನ್ನ ಮಾಡ್ಕೊಳ್ಳೋಂಥದ್ದು. ಇಲ್ಲ ಅಂತಂದ್ರೆ ನಾವೇನು ಬರೀ ಕತೆಗಳನ್ನ ಹೇಳೋದ್ರಲ್ಲೇ ಆಗ್ತೀವಿ, ಅಲ್ಲೇ ಮುಳುಗ್ ಹೋಗೋದ್ರಲ್ಲೇ ಆಗ್ತೀವಿ. ಯಾಕೆಂದ್ರೆ ಮತ್ತೆ ಸಣ್ಣದಾಗಿ ನಾವೆಲ್ಲರೂ ಕೂಡ ನಮ್ಮ ಸಂಘಟನೆ ಕಾನ್ಸೆಪ್ಟ್ ಏನು ಅಂತಂದ್ರೆ, ನಾನ್ ನಾಯಕರು ಅಂತಂದ್ರೆ ನಾನು ನಾಯಕರು ಅಂತ ಹೇಳ್ಕೊಳ್ಳಲ್ಲ, ಸಂಘಟನೆ ಒಬ್ಬ ಕಾರ್ಯಕರ್ತೆ ಅಂತ ನಾನು ಅನ್ಕೊಂಡಿದ್ದಾಗ ನನ್ನನ್ನ ನಾಯಕರು ಅನ್ಕೊಂಡು ನನ್ನಿಂದ 10 ಜನ ಬರೋದ್ರಲ್ಲಿ ನಮ್ಗೆ ಅರ್ಥ ಇಲ್ಲ. ಅದು ನಮ್ಮ ನಾಯಕತ್ವದ ಗುಣ ಅಲ್ಲ. ನಮ್ಮ ನಾಯಕತ್ವದ ಗುಣ ಹೇಗಿರ್ಬೇಕು ಅಂತಂದ್ರೆ ಎಲ್ಲ ವಿಚಾರಗಳನ್ನ ತಿಳ್ಕೋಬೇಕು. ಅರ್ಧ ಭಾಗ ವಿಚಾರಗಳನ್ನ ತಿಳ್ಕೊಂಡು ಯಾರೋ ಒಬ್ಬ ಅಧಿಕಾರಿ ಹತ್ರ ಹೋಗಿ ನಾವು ಮಾತಾಡ್ತೀವಿ ಅಂತಂದ್ರೆ ಅದು ಯೂಸ್ ಆಗಲ್ಲ. ಅರ್ಧ ತಿಳ್ಕೊಂಡಿರ್ತೀರಿ, ಇನ್ನೊಂದ್ ಅರ್ಧ ಬೇಕು ಅಂತಂದಾಗ ಏನ್ ಮಾಡ್ತೀರಾ, ಮೇಡಮ್ ಅವತ್ತೇನೋ ಇಷ್ಟು ಕೇಳ್ಕೊಂಡೆ, ಇನ್ನೊಂಚೂರು ಇದ್ರ ಬಗ್ಗೆ ಅವ್ರಿಗೆ ಕೇಳ್ತಾ ಇದ್ದಾರೆ, ಇದಕ್ ನಾನು ಏನ್ ಹೇಳಿ ಅಂತ ಕೇಳೋ ಮಟ್ಟಕ್ಕೆ ಇರಬಾರ್ದು. ಸಂಪೂರ್ಣ ನಿಮ್ಮನ್ನ ನಾವು ಅದೇ ಕಾನ್ಸೆಪ್ಟ್ ಅನ್ನ ಇಟ್ಕೊಂಡು ಪ್ರತಿ ಮಂತ್ ಅಲ್ಲಿ ನಿಮಗೆ ಏನ್ ಮಾಡ್ತಾ ಇದೀವಿ, ಒಂದೊಂದು ಎರಡೆರಡು ಇಲಾಖೆಯವ್ರನ್ನ ಕರೆದು ನಿಮ್ ಜೊತೆಗೆ ಇಲಾಖೆ ಮಾಹಿತಿಗಳನ್ನ ಕೊಡಿಸುವಂತ ಕಾರಣನೂ ಕೂಡ ಅಷ್ಟೇ. ಯಾಕೆಂದ್ರೆ ನಾವು ಒಬ್ರು ಲೀಡರ್ ಅಲ್ಲ, ಎಲ್ರೂ ಕೂಡ ಲೀಡರ್ ಆಗ್ಬೇಕು. ಒಂದೊಂದು ಮನೆಗೆ ಒಬ್ಬೊಬ್ಬರು ಲೀಡರ್ಗಳನ್ನ ಹುಟ್ಟಾಕುವಂತ ಸಂಘಟನೆ ನಮ್ದಾಗ್ಬೇಕು. ನೀನ್ ಹೋಗಿ ಅದನ್ನ ಪಡ್ಕೊ ಅಂತ ಹೇಳೋಕ್ಕಿಂತ ನಾನೇ ಹೋಗಿ ಅದನ್ನ ಪಡ್ಕೊಳ್ತೀನಿ, ಇಂಥದ್ದಿದೆ ಅಂತ ಪ್ರಶ್ನೆ ಮಾಡಿ ಕೇಳುವಂತ ಮಟ್ಟಕ್ಕೆ ನಮ್ಮ ನಾಯಕರುಗಳಾಗ್ಬೇಕು. ಈ ಉದಾಹರಣೆಗೆ ಹಾವೇರಿಯಲ್ಲಿ ಏನೂ ಕೂಡ ಗೊತ್ತಾಗ್ತಿರ್ಲಿಲ್ಲ, ಪ್ರತಿಯೊಬ್ಬರು ಸತ್ರುನು ಕೂಡ ಯಾವುದೇ ಒಂದು ಸರ್ಕಾರದ ಅನುದಾನಗಳನ್ನು ಪಡ್ಕೊಳ್ಳಿಕ್ ಆಗ್ತಾ ಇರ್ಲಿಲ್ಲ. ಇವತ್ತು ಮೊನ್ನೆ ನಮ್ಮ ಮೀಟಿಂಗ್ ಬಂದಾದ್ಮೇಲೆ 3 ಜನಕ್ಕೆ ಶವ ಸಂಸ್ಕಾರಕ್ಕೆ, ಅಂತ್ಯ ಸಂಸ್ಕಾರಕ್ಕೆ ಅಂತೇಳಿ 5-5 ಸಾವಿರ ರೂಪಾಯಿ ಚೆಕ್ ಕೊಡ್ಸಿದ್ದಾರೆ. ಏಕೆಂದ್ರೆ ನಮಗೆ ಇಲ್ಲಿ ಸಭೆಗಳಿಗೆ ಬಂದಾಗ ಅಟ್ಲೀಸ್ಟ್ ವಿಚಾರಗಳು ಸಿಗ್ತದೆ. ಇಲಾಖೆಯವ್ರನ್ನೇ ಕರೆಸಿ ನಿಮಗೆ ಮಾಹಿತಿ ಕೊಡಿಸ್ತೀವಿ ಅಂದಾಗ, ಈಗ ಒಂದು ಉದಾಹರಣೆಗೆ ಸಣ್ಣದಾಗಿ ಸೊಸೈಟಿ ನಿಮ್ಮಲ್ಲಿ ಇರುವಂತದ್ದು, ಸೊಸೈಟಿ ಬಗ್ಗೆ ನಾವು ಎಷ್ಟು ತಿಳ್ಕೊಂಡಿರ್ತೀವಿ? ಸೊಸೈಟಿಗೆ ಯಾವತ್ತೋ ಒಂದು ಬಾಗಿಲು ತೆಗಿತಾನೆ, ರೇಷನ್ ಕೊಡ್ತಾನೆ, ಬಾಗ್ಲಾಕ್ತಾನೆ. ಒಂದ್ 4 ದಿವಸ ಕೊಡ್ಬೋದು, ಒಂದ್ ವಾರ ಇರ್ಬೋದು, ಬಾಗ್ಲಾಕ್ಬಿಡ್ತಾನೆ. ನಮ್ಮಕ್ಕೆ ನಾವೇನ್ ಅನ್ಕೋತೀವಿ, ಓ ಸೊಸೈಟಿ ರೇಷನ್ ಕೊಡೋದೇ ಇಷ್ಟು ಅಂತ ಆ ರೀತಿಯಲ್ಲಿ ಅನ್ಕೊಂಡು ಏನ್ ಮಾಡ್ತೀವಿ, ತಗೊಂಡು ಹೋಗ್ತೀವಿ. ಕೆಲವರು ನಿಮ್ಮಲ್ಲಿ ಯಾರಾದ್ರೂ ದುಡ್ಡು ಕೊಟ್ಟು ತಗೋತಾ ಇದ್ದೀರಾ? 10 ರೂಪಾಯಿ ನಿಮ್ಮ ಹತ್ರ ಯಾರಾದ್ರೂ ತಗೋತಾ ಇದಾರಾ ಸೊಸೈಟಿಗಳಲ್ಲಿ ರೇಷನ್ ತರುವಾಗ? ನಿಮ್ಗೆ ಯಾರ ಗಮನಕ್ಕೆ ಬಂದಿಲ್ಲ, ಇಲ್ಲ ನೀವು ತರಲ್ವಾ?
ಇಲ್ಲ ಇಲ್ಲಿ.